ನಮಸ್ಕಾರ ವೀಕ್ಷಕರೇ, ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಮಧು ನಾಗೇಶ್. ಸ್ನೇಹಿತರೆ, ನಾನಿವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಮುದ್ದೇನಹಳ್ಳಿಯಲ್ಲಿ ಇದ್ದೀನಿ. ಮುದ್ದೇನಹಳ್ಳಿಯಲ್ಲಿ ಶ್ರೀ ಸತ್ಯಸಾಯಿ ಸರ್ಲಾ ಮೆಮೋರಿಯಲ್ ಹಾಸ್ಪಿಟಲ್ ಬಳಿ ಇದ್ದೀನಿ. ಎಸ್, ಇದ್ರ ಒಳಗಡೆ ಹೋಗ್ತೀನಿ, ನಿಮಗೂ ಕೂಡ ತೋರಿಸ್ತೀನಿ ಇಲ್ಲಿ ಯಾವ ರೀತಿ ಚಿಕಿತ್ಸೆ ಕೊಡ್ತಾರೆ ಅಂತ. ಅದಕ್ಕೂ ಮುನ್ನ ಈ ಆಸ್ಪತ್ರೆಯ ಒಂದು ಸ್ಪೆಷಾಲಿಟಿ ನಾನು ನಿಮಗೆ ಹೇಳಬೇಕು. ಯಾಕಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಡವರ ಬಂಧು ಈ ಆಸ್ಪತ್ರೆ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಇಲ್ಲಿ ಒಂದು ರೂಪಾಯಿ ಕೂಡ ಪಡೆದುಕೊಳ್ಳದೆ ನಿಮಗೆ ಉಚಿತ ಸೇವೆ, ಉಚಿತ ಚಿಕಿತ್ಸೆಯನ್ನ ಕೊಡ್ತಾರೆ. ಶಾಕ್ ಆದ್ರ ನಿಜಕ್ಕೂ ಕೂಡ ಇದು ನಿಜಾನೇ. ಒಂದು ರೂಪಾಯಿ ಅಂದ್ರೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಿಮಗೆ ಇಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ. ಹಾಗಾದ್ರೆ ಫ್ರೀ ಆಫ್ ಕಾಸ್ಟ್ ಅಂದಿದ ತಕ್ಷಣ ಇಲ್ಲಿನ ಚಿಕಿತ್ಸೆ ಯಾವ ರೀತಿ ಇರುತ್ತೆ, ಟ್ರೀಟ್ಮೆಂಟ್ ಯಾವ ರೀತಿ ಕೊಡ್ತಾರೆ, ಸೊ ಸೇವೆಗಳು ಯಾವ ರೀತಿ ಇರುತ್ತೆ ಅನ್ನೋ ಡೌಟ್ ಬರೋದು ಸಹಜ. ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಆಸ್ಪತ್ರೆ ಒಳಗಡೆ ಹೋಗಿ ಯಾವ ರೀತಿ ಚಿಕಿತ್ಸೆ ಇರುತ್ತೆ, ಯಾವ ರೀತಿ ಸೇವೆ ಕೊಡ್ತಾರೆ, ಯಾವ ರೀತಿ ಟ್ರೀಟ್ಮೆಂಟ್ ಇರುತ್ತೆ ಅಂತ ಬನ್ನಿ ನೋಡೋಣ. ನಮ್ ನಿಮ್ಗೆ ಹೇಗನ್ನಿಸ್ತು ಈ ಆಸ್ಪತ್ರೆ?
ಸಾಯಿರಾಮ್, ನಾನು ಇಲ್ಲಿ staff actually. So as a patient ಆಗಿ ನಾನು ಇಲ್ಲಿ ಜಾಯ್ನ್ ಆದಾಗ ತುಂಬ ಕೇರ್ ಮಾಡ್ತಾರೆ. ಸೊ ಹೆಂಗಂದರೆ ಚಿಕ್ಕ ಮಕ್ಕಳನ್ನ ಹೆಂಗೆ ಟ್ರೀಟ್ ಮಾಡ್ತಾರೋ ಪ್ರತಿಯೊಂದು ಪೇಷಂಟನ್ನು ಸಹ ಹಂಗೆ ಟ್ರೀಟ್ ಮಾಡ್ತಾರೆ.
ಹ್ಮ್
ಮತ್ತು ಐದರ್ ಡಾಕ್ಟರ್ ಆಗಿರ್ಬೋದು, ಇಲ್ಲ ಕ್ಲೀನ್ ಮಾಡೋರಾಗಿರ್ಬೋದು, ನರ್ಸಸ್ ಆಗಿರ್ಬೋದು, ತುಂಬ ತುಂಬ ಅಂದರೆ ಸ್ವಂತದ ಮಕ್ಕಳ ಥರ ಕೇರ್ ಮಾಡ್ತಾರೆ.
ಹ್ಮ್
ಹಾ ಕೈಂಡ್ಲಿ ಹಾರ್ಟೆಡ್ ಥರ ಟ್ರೀಟ್ ಮಾಡ್ತಾರೆ. ನಿಜ ತುಂಬ ಹ್ಯಾಪಿ ಆಯಿತು.
ಹ್ಮ್
ಮತ್ತು ಫೈವ್ ಡೇಸ್ ಇದ್ದೆ, ಫೈವ್ ಡೇಸು ಅಷ್ಟೇ ತುಂಬ ನೀಟಾಗಿ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರಂದರೆ ಸ್ವಂತ ಮಕ್ಕಳ ಥರ ನೋಡಿಕೊಂಡ್ರು.
ಹ್ಮ್ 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 ಈಗ ಮಗು ಹೆಲ್ತ್ ಯಾವ ರೀತಿ ಇದೆ?
ಹೆಲ್ತು, ಇನ್ನೊಂದು ಹೆಲ್ತಿಗೆ ಬಂದರೆ ಡಿವೈನ್ ಮದರ್ಸ್ ಟೀಮ್ ಇದೆ ಇಲ್ಲಿ.
ಹ್ಮ್
ಅವರು ಡೈಲಿ ಮನೆಗೆ ಟ್ವೈಸು, ವಾರಕ್ಕೆ ಎರಡು ಸತಿ ಬಂದು ಡೈಲಿ ವೆಯ್ಟ್ ಚೆಕ್ ಮಾಡಿಸ್ಕೊಂಡು, ಮತ್ತು ಅವರು ನಾವು ನ್ಯೂಟ್ರಿಷಿಯಸ್ ಫುಡ್ ಯಾವ ಥರ ತಗೋಬೇಕು, ಏನು ನಾರ್ಮಲ್ ಹಿಂದಿನ ಕಾಲದಲ್ಲಿ ಅದು ತಗೋಬಾರ್ದು, ಇದು ತಗೋಬಾರ್ದು ಅಂತೆಲ್ಲ ಇರ್ತಾ ಇತ್ತು.
ಹ್ಮ್ ಹ್ಮ್
ಬಟ್ ಇವರೆಲ್ಲ ಇದು ತಗೋಬೇಕು ಅಂತ ಬಿಟ್ಟು ಪಕ್ಕ ಮೊಳಕೆ ಕಾಳಾಗಿರ್ಬೋದು, ಸೊಪ್ಪಾಗಿರ್ಬೋದು, ಎಲ್ಲ ಪ್ರತಿಯೊಂದು ತಗೋಬೇಕು ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್
ಯಾರೇ ಆಗಲಿ, ನಾವು ಪ್ರೈವೇಟ್ಗೆ ಹೋದ್ರೂ, ಬೇರೆ ಹಾಸ್ಪಿಟ್ಲಿಗೆ ಹೋದ್ರೂ, ಬೇರೆಯವ್ರು ಬಂದು ನಮ್ಗೆ ಚೆಕ್ ಮಾಡ್ತಿಲ್ಲ.
ಹೌದು.
ಅಂಥದ್ದು ಪ್ರತಿ ಮನೆಗೂ ವಿಸಿಟ್ ಮಾಡಿ ಅವ್ರಿಗೆ ಎಂಥ ಕೇರ್ ಮಾಡೋದಂದರೆ I am very happy.
ಇದೆಲ್ಲ ಫ್ರೀ ಆಫ್ ಕಾಸ್ಟ್ ಅಲ್ಲೇ ಸಿಗ್ತಾ ನಿಮ್ಗೆ?
ಹೌದು ಹೌದು ಕಂಪ್ಲೀಟ್ಲಿ ಇಲ್ಲ, completely free of cost.
ನೀವು ಸಿಂಗಲ್ ರುಪಿನೂ ಪೇ ಮಾಡಿಲ್ಲ? Hmm.
So thank you, thank you ಸಾಯಿಬಾಬಾಗೆ ಅವರು thank you ಹೇಳ್ತೀನಿ.
Thank
ಚೆನ್ನಾಗಿರುತ್ತೆ ಮೇಡಮ್.
ಹ್ಮ್
ನಮಗೆ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ಬಂದ್ವಿ.
ಹ್ಮ್ ಹ್ಮ್
ಒಳ್ಳೆ ರೆಸ್ಪಾನ್ಸ್ ಇದೆ, ಒಳ್ಳೆ ನೀಟ್ನೆಸ್ಸು, ಏನೇ ಕೇಳಿದರೂ ಫುಲ್ ಸರ್ವಿಸ್ ಚೆನ್ನಾಗಿದೆ.
ಹ್ಮ್ ಈಗ ಆಸ್ಪತ್ರೆ ಅಂದಿದ ತಕ್ಷಣ ದುಡ್ಡು ತಿಂತಾರೆ ಅನ್ನೋದೇ ಮೇನ್ ತಲೆಗೆ ಬರೋ ಮೊದಲನೇ ಪ್ರಶ್ನೆ.
ಹಾಂ ಹಾಂ ಇಲ್ಲ, ಆ ಥರ ಏನಿಲ್ಲ ಮೇಡಮ್. ಒಳ್ಳೆ ಟ್ರೀಟ್ಮೆಂಟು ಇದೆ, ಒಳ್ಳೆ ರೆಸ್ಪಾನ್ಸು ಚೆನ್ನಾಗಿದೆ.
ಹ್ಮ್ ಹ್ಮ್ ಸೊ ಇನ್ನು ಸೆಕೆಂಡ್ ಏನ್ ಅನ್ಕೋತಾರೆ, ಓ ಫ್ರೀ ಆಫ್ ಕಾಸ್ಟ್, ಫ್ರೀ ಆದ್ರೆ ಟ್ರೀಟ್ಮೆಂಟ್ ಸರಿಯಾಗಿ ಕೊಡಲ್ಲ, ಸೊ ಮಗು ಹೆಲ್ತ್ ಕಂಡೀಷನ್ ಯಾವ ರೀತಿ ಇದೆ ಅದನ್ನ ಪದೇ ಪದೇ ಚೆಕ್ ಮಾಡಲ್ಲ, ಸೊ ಈ ರೀತಿ ಡೌಟ್ಸ್ ಎಲ್ಲ ಬರುತ್ತೆ.
ಆ ಥರ ಏನಿಲ್ಲ ಮೇಡಮ್. ನಾವು ಫಸ್ಟ್ ಹಂಗೆ ಅಂದ್ಕೊಂಡಿದ್ವಿ, ಆದರೆ ಇಲ್ಲಿ ಬಂದ್ರೇ ರಿಯಲ್ ಫ್ಯಾಕ್ಟ್ ಏನಿದೆ ಅಂತ ಗೊತ್ತಾಯಿತು.
ಹ್ಮ್ ಹ್ಮ್
ನಾವೀಗ ಬೇರೆ ಕಡೆ ಎಲ್ಲೂ ಹೋಗ್ತಾ ಇಲ್ಲ.
ಹ್ಮ್
ನಮ್ಮದು ಈಗ ಮನ್ ಬಂದು ನಾವು ಟೂ ಮಂತ್ಸ್ ಆಯಿತು.
ಹ್ಮ್
ಈಗ ನಮ್ಮ ದೊಡ್ಡ ಮಕ್ಕಳನ್ನೆಲ್ಲ ಇಲ್ಲೇ ಕರ್ಕೊಬಂದು ತೋರಿಸ್ತಾ ಇದ್ದೀವಿ.
ಓವರ್ ಆಲ್ ಆಗಿ ನಿಮ್ಗೆ ಇಷ್ಟ ಆಗಿದೆ?
ನಮ್ಗೆ ಇಷ್ಟ ಆಗಿದೆ ಮೇಡಮ್. ಮಕ್ಕಳಿಗೆ, ದೊಡ್ಡೋರಿಗೆ ಎಲ್ಲರಿಗೂ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ.
ಹ್ಮ್
ಚ ಅಂದರೆ ಇನ್ಕನ್ವೀನಿಯನ್ಸ್ ಸ್ವಲ್ಪ ಬರೋದಕ್ಕೆ, ಇನ್ನು ಬೇರೆ ಎಲ್ಲ ಚೆನ್ನಾಗಿದೆ.
ಹ್ಮ್ ಓಕೆ, ಇಲ್ಲಿ ಈ ರೀತಿ ಆಸ್ಪತ್ರೆ ಇದೆ ಅಂತ ಹೇಳಿ ನಿಮ್ ಫ್ಯಾಮಿಲಿ, ನಿಮ್ ರಿಲೇಷನ್ಸ್ಗೆ ಎಲ್ಲ ಹೇಳಿದ್ರ?
ಹಾಂ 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 ಹೇಳಿದ್ವಿ ಮೇಡಮ್. ನಮ್ಮ ರಿಲೇಷನ್ಸ್ ಎಲ್ಲ ಇಲ್ಲೇ ಬರ್ತಿದ್ದಾರೆ.
ಹ್ಮ್
ಆಲ್ಮೋಸ್ಟ್ ಆಲ್ ಎಲ್ಲ ಇಲ್ಲಿಗೆ ಕರ್ಕೊಂಬರ್ತಾ ಇದೀವಿ. ನಾವೇ ಕರ್ಕೊಂಬಂದು ತೋರಿಸ್ತಾ ಇದ್ದೀವಿ ಪೀಡಿಯಾಟ್ರಿಕ್ಗೆ ಮಕ್ಳು.
ಹ್ಮ್.
Amazing.
Madam, major issue ಅನ್ನೋದು ಯಾವುದು ಮೇಡಮ್ ನಿಮ್ಗೆ ಅನಿಸ್ತಾ ಇರೋದು ಇಲ್ಲಿ? ಫ್ರೀ ಅಂತ ಕೊಡ್ತಾ ಇದ್ದಾರೆ, ಎಲ್ಲರಿಗೂ ಫ್ರೀ ಅಂತ ಇದೆ. ಇಲ್ಲ, ಈಗ ಎಲ್ಲ ಹಾಸ್ಪಿಟ್ಲ್ ನಿಮಗೆ ಅಮೌಂಟ್ ಜಾಸ್ತಿ ಇರುತ್ತೆ. ಈಗ ಒಂದು ಡೆಲಿವರಿ ಮಾಡ್ಬೇಕಂದ್ರೆ ಮಿನಿಮಮ್ ಪ್ಯಾಕೇಜಸ್ಸು ಎರಡು ಲಕ್ಷ ಮೂರು ಲಕ್ಷ ಇರುತ್ತೆ. ಇಲ್ಲಿ ಫ್ರೀ, ಸಿಕ್ಕಾಪಟ್ಟೆ ಬರ್ತಾರೆ, ಚಿಕ್ಕ ಪುಟ್ಟವರು ಚಿಕ್ಕ ಫ್ರೀಯಾಗಿ ಬರ್ತಾರೆ. ನಿಮಗೆ ಬರ್ಡನ್ ಅನಿಸ್ತಿಲ್ಲ ಮೇಡಮ್?
ನಮಗಿನ್ನ ಬರ್ಡನ್ ಬರ್ಡನ್ ಲೆಸ್ ಅನಿಸ್ತಾ ಇದೆ, because ನಾವು there we don't even money ಮೇಲೆ, ದುಡ್ಡು ಮೇಲೆ ಕಾನ್ಸಂಟ್ರೇಟ್ ಮಾಡೋ ಅವಶ್ಯಕತೆನೇ ಇಲ್ಲ. All we have to do is ನಮ್ಮ ಪೇಷಂಟ್ ಬರ್ತಿದ್ದಾರೆ, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ಅವ್ರು ಹೆಂಗಿರ್ತಾರೋ, ಅವ್ರು ಚೆನ್ನಾಗಿರ್ತಾರೋ, ಅವ್ರ ಡೆಲಿವರಿ ಹೆಂಗೆ ಮಾಡಬೇಕು, ಇಲ್ಲ ಬೇರೆ ಆಪ್ರೇಷನ್, ಗೈನಕ್ ಪ್ರಾಬ್ಲಮ್ ಇದೆ, ಬೇರೆ ಆಪ್ರೇಷನ್ ಮಾಡೋದು ಅಷ್ಟೇ ನಮ್ಮದು ಇವಾಗ ಬಾಧ್ಯತೆ. ನಮ್ಮದು ಎಷ್ಟು ಪೇಷಂಟ್ ಬರ್ತಿದ್ದಾರೆ, ಅವ್ರದ್ದು ಅವರಿಂದ ಆಪ್ರೇಷನ್ದ ದುಡ್ಡು ಎಷ್ಟು ಬರ್ತಿದೆ, ಡೆಲಿವರಿಯಿಂದ ಎಷ್ಟು ಬರ್ತಿದೆ, ಅದ್ರದ್ದು ನಮ್ಮದು ಇವಾಗ ಚಿಂತೆನೇ ಇಲ್ಲ. So we are able to do with much more free mind and much more dedicated service.
Madam, hospital ಬಗ್ಗೆ ಹೇಳೋದಾದರೆ ಫ್ಯೂ ವರ್ಡ್ಸಲ್ಲಿ.
ಈ ಹಾಸ್ಪಿಟ್ಲ್ ನಾನು ಬಂದಿದ್ದು ಇದು ಸರ್ವಿಸ್ ಹಾಸ್ಪಿಟ್ಲ್ ಅಂತ ಅಟ್ರ್ಯಾಕ್ಟ್ ಆಗಿದ್ದು ನಾನು ಫಸ್ಟ್ ಬಂದಾಗ ಈ ಹಾಸ್ಪಿಟ್ಲಲ್ಲಿರೋ ಪವರ್ಫುಲ್ ಎನರ್ಜಿಯಿಂದ. ಈ ಥರ ಅದು ಫ್ರೀ ಸರ್ವಿಸ್ ಮಾತ್ರನೂ ಅಲ್ಲ, ಇವಾಗ free medical education for the first time in the world free medical education ಶುರು ಮಾಡ್ತಿದ್ದಾರೆ. ಇದರಿಂದಾನೇ ನನಗೆ ಆ ಪ್ರಭಾವದಿಂದನೇ ನಾನು ಇಲ್ಲಿ ಬಂದಿದ್ದು. ಆಮೇಲೆ ನಾನು ಬಂದು ತ್ರೀ ಮಂತ್ಸಲ್ಲಿ ಅದನ್ನು ಆ ಪ್ಯೂರ್ ಎನರ್ಜಿನ ಇವಾಗ ಎಷ್ಟು ಫೀಲ್ ಆಗಿದೆ ಅಂದರೆ ನಾನೇ I feel like a totally different person.
నా పేరు సూర్యప్రభ. నేను పుట్టింది, చదివింది, పెరిగింది అంటే ఎల్కేజీ నుంచి ఎండి వరకు. తర్వాత ప్రాక్టీస్.
ಎಲ್ಲಿ ಸೆಲ್ಫ್ಲೆಸ್ ವರ್ಕು, ಫಿಯರ್ಲೆಸ್ ವರ್ಕ್ ನಡೀತಿದೆಯೋ ಅದು ಅಲ್ಲಿ ಸಕ್ಸಸ್ is ಕಟ್ಟಿಟ್ಟ ಬುತ್ತಿ. ನಮ್ಮದು ಒಂದೇ ಗೋಲ್ ಏನಂದರೆ serve all, love all, serve all. That is the goal we are working on.
ನಮಸ್ಕಾರ, ನಾನು ಡಾಕ್ಟರ್ ವಾಸುದೇವ ಉಪಾಧ್ಯಾಯ, ಅರಿವಳಿಕೆ ತಜ್ಞ. ಕೇಳಬೇಕು ಅಂತಂದರೆ ಸುಮಾರು ಇಪ್ಪತ್ತೇಳು ವರ್ಷ ಬೆಂಗಳೂರಲ್ಲಿ ನಾನು ಒಂದು ಮೆಡಿಕಲ್ ಒಂದು ಮೆಡಿಕಲ್ ಕಾಲೇಜಲ್ಲಿ ಪ್ರೊಫೆಸರು, ಎಚ್ ಒ ಡಿಯಾಗಿ ಕೆಲಸ ಮಾಡ್ತಾಯಿದ್ದೆ. ಅದಕ್ಕೆ ಮುಂಚೆ ನಾನು ಒಂದು ರಿಮೋಟ್ ವಿಲೇಜಿಂದ ಬಂದಿರೋದು. ಕನ್ನಡ ಮಾಧ್ಯಮ ಶಾಲೆ, ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಬಿಟ್ಟು, ಆಮೇಲೆ ಗೌರ್ಮೆಂಟ್ ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ ಓದ್ಬಿಟ್ಟು ಇಪ್ಪತ್ತೇಳು ವರ್ಷ ಬೇರೆ ಕಡೆ ಸರ್ವೀಸ್ ಮಾಡಿ ಈಗ ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿಗೆ ಬಂದು ಇದು ಹಳ್ಳಿ ಒಂದು ಲೆಕ್ಕದಲ್ಲಿ, ವಿಶ್ವೇಶ್ವರಯ್ಯ ಹುಟ್ಟಿದ ಊರು. ಇಲ್ಲಿ ಏನಾಗ್ತಾಯಿದೆ ಅಂತ ನೋಡಿದಾಗ ನನಗೆ ಇಲ್ಲಿ ಬಂದು ಕೆಲಸ ಮಾಡಬೇಕು, ಇಲ್ಲಿ ಬಂದು ಸೇವೆ ಮಾಡ್ತಾ ಇರೋದು ಭಾಳ ವಿಶೇಷವಾಗಿ ಕಾಣಿಸ್ತು. ಇದು ಹೇಳಬೇಕು ಅಂತಂದರೆ ಒಂಥರ ಡಿವೈನ್ ವರ್ಕ್ ಅನ್ನೋ ಥರ ಇದೆ. ಸೊ ಹಾಗಾಗಿ ಇಲ್ಲಿ ಬಂದು ಕೆಲಸ ಮಾಡ್ತಾಯಿದ್ದೀನಿ. ತೊಂ ಸಂಪೂರ್ಣ ತೃಪ್ತಿ ಇದೆ ಇಲ್ಲಿ ಮಾಡ್ತಾಯಿರೋ ಕೆಲಸ ಅಥವಾ ಇಲ್ಲಿ ಆಗ್ತಾಯಿರೋ ಕೆಲಸದ ಬಗ್ಗೆ. ಇಲ್ಲಿ ಏನು ನಡೀತಾ ಇದೆ ಅಂತಂದರೆ ಹೆಚ್ಚು ಕಡಿಮೆ ದಿವಸಕ್ಕೆ ಒಂದು ಸಾವಿರ ಔಟ್ ಪೇಷಂಟ್ಸ್, ಹೊರ ರೋಗಿಗಳು ಬರ್ತಾರೆ. ಆಮೇಲೆ ಅವರಿಗೆ ಬೆಳಿಗ್ಗೆ ಬಂದ ತಕ್ಷಣ ಅವರಿಗೆ ಎಲ್ಲರಿಗೂ ರಿಜಿಸ್ಟ್ರೇಷನ್ ಮಾಡಿಬಿಟ್ಟು, ಬೆಳಿಗ್ಗೆ ತಿಂಡಿ ಕೊಟ್ಬಿಟ್ಟು, ಕೂತ್ಕೊಳ್ಳೋದಕ್ಕೆ ಜಾಗ ಕೊಟ್ಬಿಟ್ಟು, ಅವರಿಗೆ ಟೋಕನ್ ಸಿಸ್ಟಮಲ್ಲಿ ಒಬ್ಬರಾದ್ಮೇಲೆ ಒಬ್ಬರು ನೋಡ್ತಾರೆ. ಅವರಿಗೆ ಏನೇ ಪರೀಕ್ಷೆ ತಪಾಸಣೆಗಳಾಗಬೇಕು ಅಥವಾ ಸರ್ಜರಿ ಆಗಬೇಕು, ಅಡ್ಮಿಷನ್ ಆಗಬೇಕು, ಆಪ್ರೇಷನ್ ಆಗಬೇಕು, ಎಲ್ಲವೂ ಕೂಡ ಸಂಪೂರ್ಣವಾಗಿ ನಾನು ಫ್ರೀ ಅಂತ ಹೇಳಲ್ಲ, ಎಲ್ಲ ದಾನಿಗಳಿದ್ದಾರೆ ಇಲ್ಲಿ, ಭಕ್ತರಿದ್ದಾರೆ, ಸಾಯಿಬಾಬಾ ಭಕ್ತರಿದ್ದಾರೆ. ಅವರು ಕೊಟ್ಟಿರೋ ದಾನದ ಮೂಲಕ, ಯಾಕೆಂದರೆ ಯಾವುದು ಕೂಡ ಫ್ರೀಯಾಗಿ ಅಂತ ಎಲ್ಲೋ ಸಿಕ್ಕೋಕ್ಕೆ ಆಗೋದಿಲ್ಲ, ಯಾರಾದರೂ ಕೊಡಬೇಕು. ನಾವು ಸ್ಕೂಲಿಗೆ ಹೋಗುವಾಗ ನಾವೇನು ದುಡ್ಡು ಕೊಟ್ಟು ಸ್ಕೂಲಿಗೆ ಹೋಗೋದಲ್ಲ, ನಮ್ಮ ಪೇರೆಂಟ್ಸ್ ಕೊಡ್ತಾ ಇರ್ತಾರೆ. ಹಾಗೆಯೇ ಇಲ್ಲಿ ದಾನಿಗಳಿದ್ದಾರೆ.
ತುಂಬ ಒಂಥರ ಡಿವೈನ್ ಇದರಿಂದ ಅವರು ಕೊಡ್ತಾರೆ ದುಡ್ಡನ್ನ. ಇದು ಏನೋ ಬೇಕಾದವರಿಗೆ, ಅಗತ್ಯ ಇರೋರಿಗೆ ಉಪಯೋಗ ಆಗಬೇಕು ಅಂತ. ಆ ಥರದಲ್ಲಿ ಪೇಷಂಟುಗಳಿಗೆ ಫ್ರೀಯಾಗಿ ಆಗ್ತಾಯಿದೆ. ಅದು ತುಂಬ ವ್ಯಾಲ್ಯೂ, ಆ ದುಡ್ಡಿಗೆ ತುಂಬ ಬೆಲೆ ಬರ್ತದೆ. ನಾನು ಇಲ್ಲಿ ಮೆಡಿಕಲ್ ಸೂಪ್ರಿಂಟೆಂಡೆಂಟ್ ಆಗು ಕೆಲಸ ಮಾಡ್ತಾಯಿದ್ದೀನಿ, ಅನೆಸ್ಥಿಷಿಯಾ ಪ್ರೊಫೆಸರ್ ಆಗು ಇದ್ದೀನಿ. ಇಲ್ಲಿ ಕೆಲಸ ತುಂಬ ಒಂಥರ ಸಂತೃಪ್ತಿ ಕೊಡುವಂಥದ್ದು. ಏನು ಅಂತಂದರೆ, ಈ ಯೂನಿವರ್ಸಿಟಿ ಫಾರ್ ಎಕ್ಸಲೆನ್ಸ್ ಫಾರ್ ಹುಡುಗರು ಇಲ್ಲಿಗೆ ಬಂದು ಮನುಷ್ಯರಾಗಿ ಬಂದವರು ದೇವರಾಗಿ ಆಚೆ ಹೋಗಬೇಕು ಅನ್ನೋದು ಸ್ವಾಮೀಜಿಯ ಒಂದು ಆಶಯ. ಅಲ್ಲಿ ತ ಅದೇ ಥರನೇ ಇಲ್ಲಿ ನಡೀತಾ ಇದೆ. ನಮ್ಮ ನಿರ್ದೇಶಕರು ಆಗಲೇ ಹೇಳಿದ್ದಾರೆ, ಇಲ್ಲಿ ಆಹಾರ, ಆರೋಗ್ಯ ಮತ್ತು ವಿದ್ಯಾಭ್ಯಾಸ ಇದು ಮೂರು ಕೂಡ ಬೇಸಿಕ್ ನೀಡ್ಸು. ಇದು ಫ್ರೀಯಾಗಿ ನಡಿಬೇಕು. ಇಲ್ಲಿ ನಡೀತಾ ಇದೆ, ದೇವರ ಆಶೀರ್ವಾದದಿಂದ ನಡೀತಾ ಇದೆ. ಆ ಕೆಲಸದಲ್ಲಿ ನಮಗೊಂದು ಅವಕಾಶ ಸಿಕ್ಕಿರೋದು ನಮ್ಮ ಪೂರ್ವ ಜನ್ಮ ಕೃತ ಕೃತ ಪುಣ್ಯ ಮತ್ತು ಇನ್ನೂ ಪುಣ್ಯ ಸಂಪಾದನೆ ಮಾಡೋಕ್ಕೆ ಒಂದು ಅವಕಾಶ ಅಂತ ಇಲ್ಲಿರೋ ನಾವೆಲ್ಲರೂ ಕೆಲಸ ಮಾಡ್ತಾಯಿದ್ದೀವಿ. ಧನ್ಯವಾದ.
ಈಗ ಮಗು ನಿಮ್ ಕೈಯಲ್ಲಿದೆ, ಮಗು ಹೆಲ್ತಿ ಆಗಿದೆಯಾ? ಇಲ್ಲಿನ ಟ್ರೀಟ್ಮೆಂಟ್ ಎಲ್ಲ ಯಾವ ರೀತಿ ಸಿಗ್ತಾ ಇದೆ ನಿಮ್ಗೆ?
ಸತ್ಯಸಾಯಿ ಸರಳಾ ಮೆಮೋರಿಯಲ್ ಆಸ್ಪತ್ರೆ ಇದು ಪ್ರಶಾಂತಿ ಬಾಲಮಂದಿರ ಟ್ರಸ್ಟ್ ಒಂದು ನಡೆಸ್ತಾ ಇರುವಂಥದ್ದು. ಮುನ್ನೂರು ಬೆಡ್ಡಿನ ಸುಸಜ್ಜಿತವಾದಂಥ ಆಸ್ಪತ್ರೆ ಇದು. ಬನ್ನಿ ಒಳಕೋಗೋಣ. ಪೇಷಂಟ್ ಬಂದ ತಕ್ಷಣನೇ ಇಲ್ಲಿ ಅವರು ರಿಜಿಸ್ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ ಎಲ್ಲ ಇಲ್ಲಿದೆ. ಡಿಸ್ಪ್ಲೇ ಆಗ್ತಾ ಇರುತ್ತೆ. ಡಿಸ್ಪ್ಲೇ ಪ್ರಕಾರ ಇವರು ಬಂದು ಇದು ಮಾಡ್ಕೊತಾರೆ.